ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇವತ್ತಿನ ಈ ವಿಡಿಯೋ ಪಾಠಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋ ಪಾಠದಲ್ಲಿ S S L C or tenth second language English, ಹತ್ತನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್, ಪಾಸಿಂಗ್ ಪ್ಯಾಕೇಜ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಎರಡನ್ನು ಒಂದೇ ವಿಡಿಯೋದಲ್ಲಿ ನಾವು ಭಾಳಷ್ಟು ಸರಳವಾಗಿ ಇಲ್ಲಿ ಇಂಗ್ಲೀಷ್ ವಿಷಯವನ್ನು ಎಂಬತ್ತು ಅಂಕಗಳಿಗೆ ಬರ್ತಕ್ಕಂತಹ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ವಿತ್ ಆನ್ಸರ್ ಇಲ್ಲಿ ಚರ್ಚೆ ಮಾಡ್ತಾಯಿದ್ದೀವಿ. ಇದು ನಿಮಗೆ hundred percent useful and hundred percent successful ಆಗಿರತಕ್ಕಂತಹ video ಆಗಿರ್ತದೆ. ಸೊ ಇದು ಯಾಕಪ್ಪ ಮಾಡ್ತಾಯಿದ್ದೀವಿ ಅಂತಂದರೆ, ಇಲ್ಲಿ ಬರ್ತಕ್ಕಂತಹ ಈ ಪೂರ್ವ ಸಿದ್ಧತಾ ಪರೀಕ್ಷೆ ಹಾಗೂ ವಾರ್ಷಿಕ ಪರೀಕ್ಷೆ ಎರಡು ಸಾವಿರ ಇಪ್ಪತ್ತೈದರ ತಯಾರಿಗಾಗಿ ಈ ಒಂದು ವಿಡಿಯೋ ಪಾಠವನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ವಿದ್ಯಾರ್ಥಿಗಳು, ಇಲ್ಲಿ ನೀವು ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿರೋದ್ರಿಂದ ನೀವು ನಿಮ್ಮ ನೋಟ್ಬುಕ್ನಲ್ಲಿ ಇಲ್ಲ ಪೇಪರ್ನಲ್ಲಿ ನೋಟ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ಪ್ರಾರಂಭಿಸೋಣ. ಸೊ ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಂತಂದರೆ, ಇಲ್ಲಿ ಟಾಸ್ಕ್ ಒನ್ ಮೆಮೊರೈಸೇಷನ್ ಪೊಯಮ್ಸ್, ಪದ್ಯಗಳನ್ನು ಕಂಠಪಾಠ ಮಾಡ್ತಕ್ಕಂಥದ್ದು ಫಾರ್ ಫೋರ್ ಮಾರ್ಕ್ಸಿಗೆ ಇರತಕ್ಕಂತಹ ಈ ಒಂದು ಪೊಯಮ್ ಮೆಮೊರೈಸೇಷನ್ಗೆ ಕ್ವಶನ್ ನಂಬರ್ ತರ್ಟಿ ಫೋರ್ನಲ್ಲಿ ಬರ್ತಕ್ಕಂತಹ ಕ್ವಶನ್ ಆಗಿರ್ತದೆ. So task one memorisation poems, any one of any one complete the poem ಅಂತಕ್ಕಂಥದ್ದು ಇರ್ತದೆ. ಇಲ್ಲಿ ನಿಮ್ಗೆ ಇಂಟರ್ನಲ್ ಚಾಯ್ಸ್ ಇರ್ತದೆ, ಎರಡು ಕೊಟ್ಟಿರ್ತಾರೆ, ಎರಡರಲ್ಲಿ ಒಂದಿಗೆ ನೀವು ಪದ್ಯವನ್ನು ಕಂಠಪಾಠ ಮಾಡಿ ಬರ್ತಕ್ಕಂಥದ್ದು ಇರ್ತದೆ. ಸೊ ಇಲ್ಲಿ ಪೊಯೆಟ್ರಿ ಟು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಇರ್ತಕ್ಕಂಥ ಎರಡನೇ ಪದ್ಯ ಕ್ವಾಲಿಟಿ ಆಫ್ ಮರ್ಸಿ ಅಂತಕ್ಕಂತಹ ಈ ಒಂದು ವಿಲಿಯಂ ಶೇಕ್ಸ್ಪಿಯರ್ ಅವರು ಬರೆದಿರ್ತಕ್ಕಂಥ ಪದ್ಯವನ್ನು ನೋಡ್ತಕ್ಕಂಥದ್ದು. ಎರಡರಲ್ಲಿ ಒಂದನ್ನು ಎರಡರಲ್ಲಿ ಎರಡು ಕಂಪಲ್ಸರಿ ಬರ್ತಕ್ಕಂತಹ ಪದ್ಯಗಳಾಗಿರೋದ್ರಿಂದ ಎರಡನ್ನು ಕೂಡ ಸರಿಯಾಗಿ ಕಂಪ್ಲೀಟ್ ಆಗಿರ್ತಕ್ಕಂತಹ ಪದ್ಯವನ್ನು ನೀವು ಇಲ್ಲಿ ಮೆಮೊರೈಸ್ ಮಾಡಬೇಕಾಗ್ತದೆ. ಸೊ ಪದ್ಯ ಏನಿದೆ ಅಂತಂದರೆ ಇಲ್ಲಿ the quality of mercy is not a strained, it droppeth as the gentle rain from heaven upon the place beneath. It is twice blessed, it blesseth him that gives and him that takes. It is mightiest in the mightiest it becomes. The throned monarch better than his crown, his scepter shows the force of temporal power. The attribute to awe and majesty, wherein doth sit the dread and fear of kings. But mercy is above this sceptred sway. It is enthroned in the heart of kings, it is an attribute to God himself. And earthly power doth then show likest God's when mercy seasons justice. ಇನ್ನು ಇನ್ನೊಂದು ಪದ್ಯ, ಅಥವಾ ಇಲ್ಲಿ poetry seven the blind boy ಅಂತಕ್ಕಂತಹ ಈ ಒಂದು ಪದ್ಯವನ್ನು ನೋಡೋದಾದರೆ, O say what is that thing called light which I must never enjoy? What are the blessings of the sight? O tell your poor bind blind boy. You talk wondrous things you see, you say the sunshine bright. I feel him warm, but how can he or make it day or night? My day or night myself I make, whenever I sleep or play, and could I ever keep awake with me were always day. With heavy sighs I often hear you mourn my hapless woe, but sure with the patience I can bear a loss I never can know. Then let not what I cannot have my cheer of mind destroy. Whilst thus I sing, I am king, although a poor blind boy. So ಇದು ಎರಡು ಪದ್ಯಗಳಿರ್ತವೆ. ಕಂಪ್ಲೀಟ್ ಆಗಿರ್ತಕ್ಕಂಥ ಪ್ರಿಪ್ರೇಷನ್ ನೀವೇನಾದರೂ ಮಾಡಿದರೆ ಡೆಫಿನೆಟ್ಲಿ ನಿಮಗೆ ಫೋರ್ ಮಾರ್ಕ್ಗಳು ಸಿಗ್ತದೆ. ಇನ್ನು ನಿಮಗೆ twenty eight to twenty nine days times ಇರೋ ಟೈಮ್ ಇರೋದರಿಂದ ಒಂದು ಸ್ವಲ್ಪ ಪ್ರಿಪ್ರೇಷನನ್ನು ಮಾಡ್ಕೋಬೇಕಾಗ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಎರಡನೇ ಕೆಲಸ ಏನಪ್ಪ ನಿಮ್ಗಂತಂದರೆ ಇಲ್ಲಿ ರೈಟಿಂಗ್ ಸಮರಿ. ಇದು ಕೂಡ ನಿಮಗೆ four plus three totally seven ಮಾರ್ಕ್ಸಿಗೆ ಇರ್ತಕ್ಕಂತಹ ಕ್ವಶನ್ಸ್ಗಳು. So question number twenty six ಮತ್ತು ಕ್ವಶನ್ ನಂಬರ್ ತರ್ಟಿ ಸಿಕ್ಸ್ನಲ್ಲಿ ಬರ್ತಕ್ಕಂಥ ಇದು ತ್ರೀ ಮಾರ್ಕ್ಸಿಗಿದ್ರೆ ಇದು ಫೋರ್ ಮಾರ್ಕ್ಸ್ ಇರ್ತದೆ. So three plus four is equal to seven ಮಾರ್ಕ್ಸಿಗೆ ಇದಿಷ್ಟು ಒಂದು ಮೂರು ಸಮರಿಗಳನ್ನು ನೀವು ರೆಡಿ ಮಾಡಿದರೆ definitely will get a three marks, so seven marks. So next ನೋಡೋದಾದರೆ ಇಲ್ಲಿ ನಿಮಗೆ ಎಕ್ಸಾಮ್ಗೆ ಬರ್ತಕ್ಕಂತಹ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರಶ್ನೆಗಳು ಯಾವುದಪ್ಪ ಅಂತಂದರೆ ಇಲ್ಲಿ ಸಮರಿ ನೋಡೋದಾದರೆ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಎ ಟ್ರೀ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಸಮರಿ ಆಗಿರ್ತಕ್ಕಂಥದ್ದು. ಸೊ ಇದು ನೈಂಟಿ ನೈನ್ ಪರ್ಸೆಂಟ್ ನಿಮಗೆ ಫೋರ್ ಮಾರ್ಕಿಗೆ ಬರ್ತಕ್ಕಂತಹ ಒಂದು ಸಮರೈಸ್ ಮಾಡ್ತಕ್ಕಂಥ ಕ್ವಶನ್ ನಿಮಗೆ ಬರ್ಬೋದು. ಸೊ ಮೇನ್ ಪಾಯಿಂಟ್ಸ್ ಯಾವ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಎ ಟ್ರೀ ಪದ್ಯದ ಮೇಲೆ ಏನೇ ಪ್ರಶ್ನೆ ಕೇಳಿದ್ರು ಕೂಡ ನಾಲ್ಕು ಮಾರ್ಕ್ಸನ್ನು ಹೇಗೆ ತೊಗೋಬೇಕಂತಕ್ಕಂತಹ ಪಾಯಿಂಟ್ಸ್ಗಳನ್ನ ನೋಡ್ತಾ ನೋಡ್ತಾ ಹೋಗೋಣ. The poet Grandma Climbs a Tree is written by Ruskin Bond. Very important, ಈ ಸೆಂಟೆನ್ಸ್ ಬರೀಬೇಕು. The poet the poet calls his grandmother a genius. She was taught to climb trees when she was six years old by her brother. Even at the age of sixty two she used to climb trees. People said it was disgraceful. People says it was disgraceful. One day she climbed a tree and couldn't come down. Doctor advised her one week bed rest. Staying in bed was like her uh, hell for her. She demanded a house on a treetop as soon as she recovered. Finally, her son fulfilled her wish. She lived happily on treetop. ಇಷ್ಟು ಪಾಯಿಂಟ್ಸ್ಗಳನ್ನ ಬರೆದ್ರೆ ನಿಮಗೆ ಏನೇ ಕ್ವಶನ್ ಕೇಳಿದ್ರು ಕೂಡ ಇದಿಷ್ಟು ಪಾಯಿಂಟ್ಸ್ ಬರೆದ್ರೆ ಡೆಫಿನೆಟ್ಲಿ ನೀವು ನಾಲ್ಕು ಮಾರ್ಕ್ಸನ್ನು ತೊಗೊಂಡೇ ತೊಗೊತೀರಿ. ನೆಕ್ಸ್ಟ್ ಸಮರಿ ಯಾವುದಪ್ಪ ಅಂತಂದರೆ ಇಲ್ಲಿ jazz poem to fifth poem ಆಗಿರ್ತದೆ.
Jazz player is a poor and old man. He is a black. He is like a ancient mariner. So ಇಲ್ಲಿ ಈ ಜಾಸ್ ಪ್ಲೇಯರನ್ನು ಆ ಎನ್ಸೆಂಟ್ ಮರಿನರ್ಗೆ ಕಂಪ್ಯಾರಿಸನ್ ಮಾಡಲಾಗ್ತದೆ. His face is unshaven and wrinkled, puts his head down, his eyes are closed and ears perked. ಇದು ಪಾಯಿಂಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. Next, his shirt is faded, his neck tie is loose, jacket is old, his stomach is sangi sagging, his shoes are torn and puts paper in holes. Next, saxophone, an alto saxophone across his chest. When he starts music, becomes a bird, spreads ba- spreads uh, black gospel of God. He forgets all sorrow ಅಂತಕ್ಕಂಥದ್ದು. ಸೊ ಇಲ್ಲಿ ಪಾಯಿಂಟ್ ವೈಸ್ ಇನ್ ಪಾಯಿಂಟ್ ವೈಸ್ನಲ್ಲಿ ನಿಮ್ಗೆ ಕೊಡಲಾಗಿದೆ. ಇದನ್ನ ನೀವು ಪ್ಯಾರಾಗ್ರಾಫ್ನಲ್ಲಿನೇ ಬರೀಬೇಕಾಗ್ತದೆ. ಸೊ ಇದು ಒಂದರ ಕೆಳಗೆ ಒಂದು ಕೊಟ್ಟಿರ್ತಕ್ಕಂಥ ಪಾಯಿಂಟನ್ನು ಒಂದರ ಮುಂದೆ ನೀವು ಒಂದು ಬರೆದ್ರೆ ಸಾಕು. ಇನ್ನು ವೆರಿ ಇಂಪಾರ್ಟೆಂಟ್ ಸಮರಿ ಯಾವುದಪ್ಪ ಇನ್ನೊಂದು ಅಂತಂದರೆ the Song of India. The poem Song of India was written by V K Gokak. V K Gokak ಅವರು ಬರೆದಿರ್ತಕ್ಕಂಥ ಪದ್ಯ. It is in the form of, ಈ ಪದ್ಯ ಯಾವ ರೂಪದಲ್ಲಿದೆ ಅಂತಂದರೆ dialogue between Mother India and poet. ಈ ಪಾಯಿಂಟನ್ನು ಬರೀರಿ. In this poem the poet wants to present a glorious picture of the past. He wishes to paint India's natural beauty. The poet highlights both uh, both sides of uh, India, that is, rich as well as poor. Next point, as a poet said, Mother India has uh, to write the book of our destiny, cancelling all our sorrows. Tomorrow should, should be clear down, our nightmare should fled in the night. We have to write our bright future ಅಂತಕ್ಕಂಥದ್ದು ಶಾರ್ಟ್ ಆಗಿರ್ತಕ್ಕಂತಹ summary for three or four ಮಾರ್ಕ್ಸ್ಗೆ. Next summary ಯಾವುದಪ್ಪ ಅಂತಂದರೆ ಇಲ್ಲಿ poem number three I am the land. ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಪೊಯಮ್ ನಂಬರ್ ತ್ರೀ ಆಗಿರ್ತಕ್ಕಂಥದ್ದು. ಇದು ನಿಮಗೆ ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್ನಲ್ಲಿ ಬರ್ತಕ್ಕಂತಹ ಕ್ವಶನ್, ಕಂಪಲ್ಸರಿ ಕ್ವಶನ್. ಆಮೇಲೆ ಡೆಫಿನೆಟ್ ಆಗಿ ಬರ್ಬೋದು ಅಂತಕ್ಕಂಥ ಚಾನ್ಸಸ್ ಭಾಳ ಇರ್ತದೆ. ವೆರಿ ಇಂಪಾರ್ಟೆಂಟ್ ಪದ್ಯ. ಸೊ ಇದರ ಸಮರಿ ನೋಡೋದಾದರೆ, land is the speaker in the poem I am the land. Land says man tries to dominate the land. He buys and sells it. He ploughs and plants trees. Children dances on it, ಅಥವಾ children dance on it. People come with guns and fight for land. They make boundaries and divide the land into countries, but land bears all without a complaint. Finally, Land tells with self assertion you can't you cannot put a fence around the planet earth. ಎಷ್ಟು ಪಾಯಿಂಟ್ಸ್ಗಳು ನೀವು ಪ್ಯಾರಾಗ್ರಾಫ್ನಲ್ಲಿ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ನೋಡೋದಾದರೆ task three, supplementary reading, very important ನೋಡ್ರಿ. ನಿಮಗೆ ನಾಲ್ಕು ಸಪ್ಲಿಮೆಂಟ್ರಿ ರೀಡಿಂಗ್ ಮೇಲೆ ಒಂದೊಂದು ಪ್ರಶ್ನೆಗಳು ಬಂದಿರ್ತವೆ. But question number twenty three ಮತ್ತು ಟ್ವೆಂಟಿ ಫೋರ್, ಟ್ವೆಂಟಿ ತ್ರೀ ಮೇಲೆ ಇರತಕ್ಕಂತಹ ಕ್ವಶನ್ ನಂಬರ್ನಲ್ಲಿ ಎರಡು ಪ್ರಶ್ನೆಗಳು ಬಂದಿರ್ತವೆ. ಒಂದು ಕ್ವಶನ್ ಒಂದು ಸಪ್ಲಿಮೆಂಟ್ರಿ ರೀಡಿಂಗ್, ಇನ್ನೊಂದು ಕ್ವಶನ್ ಇನ್ನೊಂದು ಸಪ್ಲಿಮೆಂಟ್ರಿ ರೀಡಿಂಗ್ನಲ್ಲಿ ಬಂದಿರತಕ್ಕಂಥದ್ದು. ಸೊ ಆ ಎರಡರಲ್ಲಿನೇ ಒಂದು ಬರೀಬೇಕಾಗ್ತದೆ. ಇನ್ನು ಟ್ವೆಂಟಿ ಫೋರ್ನಲ್ಲಿ ಕೂಡ ಎರಡು ಕೊಟ್ಟಿರ್ತಾರೆ, ಎರಡರಲ್ಲಿ ಒಂದು ಬರೀಬೇಕಾಗ್ತದೆ. So number of questions four ಇದ್ದರೂ ಕೂಡ ನೀವು ಬರೀಬೇಕಾಗಿರ್ತಕ್ಕಂಥದ್ದು ಎರಡೇ. ಯಾವುದಾದ್ರೂ ಎರಡು ಬರೀತಕ್ಕಂಥದ್ದಲ್ಲ, ಕೊಟ್ಟಿರ್ತಕ್ಕಂಥ ಆಪ್ಷನಲ್ಲಿನೇ ಎರಡರಲ್ಲಿ ಒಂದು ಬರೀಬೇಕು. ಸೊ ಹಾಗಾಗಿ ಸಪ್ಲಿಮೆಂಟ್ರಿ ರೀಡಿಂಗ್ನಲ್ಲಿ ಭಾಳಷ್ಟು ಈಸಿಯಾಗಿ ನಾಲ್ಕು ಮಾರ್ಕ್ಸನ್ನು ತೊಗೊಳ್ಳೋದು ಯಾಗಪ್ಪ ಅಂತಂದರೆ, ಟಾಸ್ಕ್ ತ್ರೀ ನೋಡೋದಾದರೆ ಸಪ್ಲಿಮೆಂಟ್ರಿ ರೀಡಿಂಗ್ ಕ್ವಶನ್ಸ್ಗಳು ಕಾಮನ್ ಆನ್ಸರ್ಸ್. ಏನು ಪ್ರಶ್ನೆ ಕೇಳಿದರೂ ಕೂಡ ಇದೇ ಆನ್ಸರನ್ನು ಬರೀರಿ. ಏನು ಪ್ರಶ್ನೆ ಕೇಳಿದರೂ ಕೂಡ ಇದೇ ಆನ್ಸರನ್ನು ಬರೆದ್ರೆ ಸಾಕು. ಪಾಠ ಯಾವುದಪ್ಪ ಅಂತಂದರೆ ಇಲ್ಲಿ ನಾರಾಯಣಪುರ ಇನ್ಸಿಡೆಂಟ್ ಅಂತಕ್ಕಂತಹ ಫಸ್ಟ್ ಸಪ್ಲಿಮೆಂಟ್ ರೀಡಿಂಗ್ ಮೇಲೆ ಬರ್ತಕ್ಕಂತಹ ಪಾಠ. ಏನೇ ಕ್ವಶನ್ ಕೇಳಿದ್ರೆ ಆನ್ಸರ್ ಇದನ್ನೇ ಬರೀಬೇಕಷ್ಟೆ. ಏನೇನು ಏನು ಬರೀಬೇಕು? The student had been marched to give notice to the D S P for releasing a teacher. It was unusual because there were no slogan shouting, no no shoutings, no slogans. ಇಷ್ಟು ಬರಬೇಕು. Patil, the sub inspector, came to give a warning about the raid, ask for mysterious parcel, a cyclostyle machine. They used it for making copies of Mahatma Gandhiji's speech. ಏನು ಕ್ವಶನ್ ಬಂದರೂ ಕೂಡ ಈ ಪಾಠದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಬರೆದ್ರೆ ನಿಮಗೆ definitely will get a two mark. Next supplement reading ನೋಡೋದಾದರೆ a great martyr ever cherished, Hanifuddin ಅಂತಕ್ಕಂತಹ ಆ ಯಂಗ್ಸ್ಟರ್. ಇದ್ರ ಮೇಲೆ ಏನೇ ಕ್ವಶನ್ ಕೇಳಿದ್ರು ಇದೇ ಆನ್ಸರನ್ನು ಬರೀರಿ. Hanifuddin was an introvert. He lost his father early. Mother had a touring job. Children became a responsible, learned to do their duties. He began to make a friends when he was fourteen years of age. Hanif uh, dabbled in art. He sketched well, prepared beautiful cards out of waste material, read and great deal and loved playing the drums. He participated in Kargil war and died at the age of twenty-five ಅಂತಕ್ಕಂಥದ್ದು. ಏನೇ ಕ್ವಶನ್ ಕೇಳಿದ್ರು ಗ್ರೇಟ್ ಮಾರ್ಟಿಯರ್ ಎವರ್ ಚೆರಿಸ್ಡ್ ಮೇಲೆ ಇದಿಷ್ಟು ಆನ್ಸರ್ ಬರೆದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಟೂ ಮಾರ್ಕ್ಸನ್ನು, ಅದು two marks, two plus two four ಮಾರ್ಕ್ಸನ್ನು ಪಡ್ಕೊತೀರಿ. Next task four letter writing ನೋಡೋದಾದರೆ personal letter letter writing format. Already ನಾವು ಈ ಲೆಟರ್ ರೈಟಿಂಗ್ ಮೇಲೆ ಒಂದು ವಿಡಿಯೋನ ಕ್ಲಿಯರಾಗಿ ಮಾಡಲ್ಪಟ್ಟಿರ್ತಕ್ಕಂಥ ವಿಡಿಯೋ ಇದೆ. ನಮ್ಮ ಚಾನಲನ್ನು ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಗ್ತಕ್ಕ ಸಿಗ್ತಕ್ಕಂಥದ್ದು. ಪರ್ಸನಲ್ ಲೆಟ್ರಿಗೆ ಫ್ರಾಮ್ ಅಡ್ರೆಸ್ ಬರೀರಿ, ಬರಿತಿದ್ದಂಗೆ ಡೇಟ್ ಹಾಕಬೇಕು. ಡಿಯರ್ ಅಂತ ಸಾಲ್ಟೇಷನ್ ಬರುತ್ತೆ. ಯಾರಿಗೆ ಲೆಟ್ರ್ ಬರಿತಾ ಇದೀವಿ, ಫ್ರೆಂಡ್ಗೋ ಫಾದರ್ಗೋ ಮದರ್ಗೋ ಲೈಕ್ that ಬ್ರದರ್ಗೋ, ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗಾದರೆ ಏನೇನು ಬರೀಬೇಕು ಬಾಡಿ ಆಫ್ the ಲೆಟರ್ನಲ್ಲಿ ಅಂತಂದರೆ ಇಲ್ಲಿ I am fine ಅಂತ ಬರೆದು How are you ಅಂತ ಕೇಳಿ, I hope all are fine ಅಂತ ಹೇಳಿ, ಯಾಕೆ ಲೆಟ್ರ್ ಬರಿತಾ ಇದ್ದೀರಿ ಅಂತಕ್ಕಂಥದ್ದನ್ನು ಇಲ್ಲಿ ಎಂಟ್ರಿ ಮಾಡಿ, convey my regards to all at home, looking for your reply ಅಂತಕ್ಕಂಥದ್ದನ್ನು ಬರೆದು ಇನಫ್ ಮಾಡಬೇಕು. ಸೊ ಇದನ್ನ ಕ್ವಶನ್ ಅಂತ ಅನ್ಕೊಳ್ಳೋಣ. Imagine that your Aryan ಅಥವಾ Anvita, tenth standard, Government High School, Belgaum, write a letter to your brother requesting him to send five hundred for your school tour ಅಂತಕ್ಕಂಥದ್ದಿದೆ. ನೋಡಿರಿ, ಆನ್ಸರನ್ನು ಫ್ರಮ್ ಅಂತ ಬರೆದು ಫ್ರಮ್ ಅಡ್ರೆಸ್ಸಲ್ಲಿ ಕೊಟ್ಟಿರ್ತಕ್ಕಂಥ ಆನ್ಸರನ್ನು ಬರೀಬೇಕು ಹೊರತಾಗಿ ಬೇರೆ ಯಾವುದು ಬರೆಯಂಗಿಲ್ಲ. X Y Z A B C ಇಲ್ಲ ನಿಮ್ಮ ಹೆಸರನ್ನು ಹಾಕ್ಕೊಳ್ತಕ್ಕಂಥದ್ದು ರಾಂಗ್ ಆಗ್ತದೆ. ಕೊಟ್ಟಿರ್ತಕ್ಕಂಥ ಆನ್ಸರನ್ನು ಸರಿಯಾಗಿ ನೋಡಿ. ಅದಾಗ್ತಿದ್ದಂಗೆ ಕ್ವಶನಲ್ಲಿ ಇರ್ತಕ್ಕಂಥ ಫ್ರಮ್ ಅಡ್ರೆಸ್ಸನ್ನು ಬರೆದ ಮೇಲೆ ನೆಕ್ಸ್ಟ್ ಡೇಟ್ ಹಾಕಿ, ಇಲ್ಲಿ ಬ್ರದರ್ಗೆ ಬರಿತಾ ಇರೋದ್ರಿಂದ ನಾವು ಡಿಯರ್ ಬ್ರದರ್ ಅಂತಕ್ಕಂಥ ಸಾಲ್ಯುಟೇಷನನ್ನು ತೊಗೊಳ್ರಿ. ಅದಾಗ್ತಿದ್ದಂಗೆ as I told you earlier, ನಾನು ಮೊದಲೇ ಹೇಳೋರಂಗೆ, I am fine, how are you, I hope you and mother is also fine, I am studying like that. ಈ ರೀತಿಯಾಗಿರ್ತಕ್ಕಂಥ ಲೆಟರ್ ರೈಟಿಂಗನ್ನು ಡೆವಲಪ್ ಮಾಡ್ಕೊಂಡು ಏನು ಬೇಕಾಗಿದೆ, ಯಾಕೆ ಲೆಟರ್ ಬರಿತಾ ಇದೀವಿ ಅಂತಕ್ಕಂಥದ್ದು ಕೂಡ ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿಬಿಟ್ಟು ಕೊನೆಗೆ your loving brother ಅಂತ ಬರೆದು ಅಲ್ಲಿ ಹೆಸರು ಆರ್ಯನ್ ಇರೋದ್ರಿಂದ ಆರ್ಯನ್ ಬರೀರಿ. ಕೊನೆಗೆ ಲಾಸ್ಟ್ಗೆ ಏನು ಮಾಡಬೇಕಪ್ಪ ಅಂತಂದರೆ ಟು ಅಡ್ರೆಸ್ಸನ್ನು ಇಲ್ಲಿ after completion of the personal letter, personal letter completion ಮಾಡಿದ ಮೇಲೆ ಬರಿತಕ್ಕಂಥದ್ದು. Note, practice question from previous year question paper. ಇದೊಂದು ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ದಿಂದ ಪ್ರಾಕ್ಟೀಸ್ ಮಾಡಿರಿ ಅಂತಕ್ಕಂಥದ್ದಿದೆ, ಆಮೇಲೆ ಮಾಡಲಾಗಿರ್ತಕ್ಕಂಥದ್ದು. Next task five, profile writing fixed format. ಏನು ಬರೆದ್ರೆ ಪ್ರೊಫೈಲ್ ರೈಟಿಂಗ್ನಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಬರ್ತದೆ ಮತ್ತು ಹೇಗೆ ಬರಿಬೇಕು ಈ ಪ್ರೊಫೈಲ್ ರೈಟಿಂಗ್ ಅಂತಕ್ಕಂಥದ್ದನ್ನು ಫಿಕ್ಸ್ಡ್ ಫಾರ್ಮ್ಯಾಟ್. ಏನೇ ಪ್ರೊಫೈಲ್ ಕೇಳಿದ್ರೆ ಇದನ್ನೇ ಯೂಸ್ ಮಾಡಬೇಕು ನೀವು. ಏನಂತ ಸ್ಟಾರ್ಟಿಂಗ್ ನೀವು ಪ್ರಾರಂಭದ ಒಂದು ಸೆಂಟೆನ್ಸ್ ಏನಾಗಿರ್ಬೇಕಂತಂದರೆ this is a profile of ಅಂತ ಬರೆದು ಯಾರು ಪ್ರೊಫೈಲ್ ರೈಟಿಂಗ್ ಕೊಟ್ಟಿರ್ತಾರಲ್ಲ ಅವರ ನೇಮನ್ನು ಇಲ್ಲಿ ಬರಿಬೇಕು. Write the given name. ಏನು ಅವರ ಏಜ್, ವಯಸ್ಸಿನ ಬಗ್ಗೆ ಏನಾದರೂ ಕೊಟ್ಟಿದ್ರೆ ಅವರು ಎಷ್ಟು ವರ್ಷ ಅಂತ ಬರೀರಿ. ಇಲ್ಲಾಂತಂದರೆ ಅವರು ಬರ್ತ್ ಡೇಟನ್ನು ಕೊಟ್ಟಿರ್ತಾರೆ, ಇಲ್ಲಾಂತಂದರೆ ಪ್ಲೇಸ್ ಆಫ್ ಬರ್ತನ್ನು ಕೊಟ್ಟಿರ್ತಾರೆ. ಏಜ್ ಕೊಟ್ಟಿದ್ರೆ ಏಜ್ ಬರೀರಿ, ಇಲ್ಲಾಂತಂದರೆ ಪ್ಲೇಸ್ ಆಫ್ ಬರ್ತ್ ಕೊಟ್ಟಿದ್ರೆ ಪ್ಲೇಸ್ ಆಫ್ ಬರ್ತ್ ಬರೀ, ಇಲ್ಲ ಡೇಟ್ ಆಫ್ ಬರ್ತನ್ನು ಕೊಟ್ಟಿದ್ರೆ ಅದನ್ನು ಬರೀಬೇಕು. His height and weight, height ಮತ್ತು ವೇಟ್ ಬಗ್ಗೆ ಏನಾದರೂ ಅವರು ನಿಮ್ಮ ಕ್ಲೂಸ್ನಲ್ಲಿ ಕೊಟ್ಟಿದ್ರೆ ಮಾತ್ರ ಬರೀರಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಣ. ಇವು ಕೊಟ್ಟಿರಲಿಲ್ಲ ಅಂತಂದರೆ ಇದನ್ನಾದರೂ ಕೊಟ್ಟಿರ್ತಾರೆ. He or she was born in a place, ಯಾವ ಪ್ಲೇಸ್ನಲ್ಲಿ ಅವ್ರು ಹುಟ್ಟಿರ್ತಕ್ಕಂಥ ಊರ ಹೆಸರು, ಆಮೇಲೆ ಇಯರ್, ಆ ಡೇಟನ್ನು ಇಲ್ಲಿ ಕೊಟ್ಟಿರ್ತಾರೆ, ಅದನ್ನು ಮೆನ್ಷನ್ ಮಾಡಿ ಈ ಸೆಂಟೆನ್ಸ್ ಇಟ್ಕೊಂಡು. ಹಿ ಅಂದರೆ ಕೊಟ್ಟಿರ್ತಕ್ಕಂತಹ ಪ್ರೊಫೈಲ್ ರೈಟಿಂಗ್ ಯಾರಿಗಾದರೂ ಆ ಮೇಲ್ ಪರ್ಸನ್ ಅಂದರೆ ಗಂಡು ಮಕ್ಕಳಿಗೆ ಸಂಬಂಧಪಡ್ತಕ್ಕಂಥದ್ದಾಗಿದ್ದರೆ ಹಿ ಅಂತ ಯೂಸ್ ಮಾಡಿ, ಲೇಡೀಸ್ಗೆ ಸಂಬಂಧಪಡ್ತಕ್ಕಂಥದ್ದಿದ್ದರೆ ಸಿ ಅಂತ ಮೆನ್ಷನ್ ಮಾಡಬೇಕಾಗ್ತದೆ. She was born in, place ಬಂದಾಗ ಇನ್ ತೊಗೊಳ್ರಿ, ಆಮೇಲೆ ಡೇಟ್ ಬಂದಾಗ ಆನ್ ಅಂತಕ್ಕಂತಹ ವರ್ಡ್ಸ್ಗಳನ್ನ ಯೂಸ್ ಮಾಡಬೇಕಾಗ್ತದೆ. Place and year write it. ಆ ಪ್ಲೇಸ್ ಮತ್ತು ಈ ಒಂದು ಸೆಂಟೆನ್ಸ್ನಲ್ಲಿ ಅವರು ಹುಟ್ಟಿರ್ತಕ್ಕಂತಹ ಸ್ಥಳ ಮತ್ತು ದಿನಾಂಕವನ್ನು ಬರೀರಿ. ಹೀಸ್ ಆರ್ ಹರ್ ಎಜುಕೇಷನ್, ನಿಮ್ಮ ಪ್ರೊ ಕೊಟ್ಟಿರ್ತಕ್ಕಂಥ ಪ್ರೊಫೈಲ್ ರೈಟಿಂಗ್ ಅವ್ರ ಎಜುಕೇಷನ್ ಏನಾಗಿರ್ತದೆ. ಒಂದೊಂದು ಬಾರಿ ಎಜುಕೇಷನ್ ಅಂತ ಕೊಟ್ಟಿರ್ತಾರೆ, ಒಂದೊಂದು ಬಾರಿ ನಿಮಗೆ ಕ್ವಾಲಿಫಿಕೇಷನ್ ಅಂತ ಕೂಡ ಕೊಟ್ಟಿರ್ತಾರೆ. Qualification, education both are same. ಇಲ್ಲಿ ಅವ್ರ ಶಿಕ್ಷಣ ಆಮೇಲೆ ಕ್ವಾಲಿಫಿಕೇಷನ್ ಅಂತಾರೆ ಅವರ ವಿದ್ಯಾರ್ಥಿ. His or her education is, ಅವ್ರ ಎಜುಕೇಷನ್ನ ನಿಮ್ಮ ಕ್ಲೂನಲ್ಲಿ ಕೊಟ್ಟಿರ್ತಾರೆ ಅದನ್ನು. ನೆಕ್ಸ್ಟ್ ಪಾಯಿಂಟ್ ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ ಇಲ್ಲಿ his or her work is, ಏನು ಕೆಲಸ ಮಾಡ್ತಾ ಇದ್ದಾರೆ, ಪ್ರೊಫೆಷನ್ ಅಂತ ನಿಮಗೆ ಕೊಡ್ತಾರೆ. ಅವ್ರು ಏನು ಕೆಲಸ ಮಾಡ್ತಾರೆ ಈ ಸೆಂಟೆನ್ಸ್ ಬರೆದು ಅವ್ರೇನು ಕೆಲಸ ಮಾಡ್ತಾ ಇರ್ತಕ್ಕಂಥ ಕ್ಲೂನಲ್ಲಿ ಇರ್ತದೆ ಅದನ್ನ ಬರೀರಿ. ರೈಟ್ ಗಿವನ್ ವರ್ಕ್ ಅಂದರೆ ನಿಮ್ಮ ನಿಮ್ಮ ಕ್ವಶನ್ ಪೇಪರ್ನಲ್ಲಿ ಕೊಟ್ಟಿರ್ತಕ್ಕಂಥ ಪ್ರೊಫೈಲ್ ಲೆಟರ್ನಲ್ಲಿ ಅವ್ರು ಮಾಡ್ತಕ್ಕಂಥ ಕೆಲಸವನ್ನು ಇಲ್ಲಿ ಬರೀರಿ. Next sentence, she is a famous for, ಯಾವುದಕ್ಕೆ ಅವರು ಹೆಸರುವಾಸಿ ಅಥವಾ ಜನಪ್ರಿಯರಾಗಿರ್ತಾರೆ ಅಂತಕ್ಕಂಥನೂ ಕೂಡ ಕೊಟ್ಟಿರ್ತಾರೆ, ಅದನ್ನು ಈ ಪಾಯಿಂಟ್ನಲ್ಲಿ ಬರೀರಿ. ರೈಟ್ ಪಾಪ್ಯುಲಾರಿಟಿ ಫೇಮಸ್ ಪಾಯಿಂಟ್ ನೋಡಿರಿ, ಅವರು ಫೇಮಸ್ ಆಗಿರ್ತಕ್ಕಂಥ ಕಾರಣ ಏನು ಅಥವಾ ಪಾ ರೀಸನ್ ಫಾರ್ ಪಾಪ್ಯುಲಾರಿಟಿ ಅಂತ ಕೊಟ್ಟಿರ್ತಾರೆ, ಫೇಮಸ್ ಪಾಯಿಂಟ್ ಅಂತ ಕೊಟ್ಟಿರ್ತಾರೆ. ಏನು ಕೊಟ್ಟರು ಅವ್ರು ಅವ್ರು ಯಾಕೆ ಅಷ್ಟು ಹೆಸರುವಾಸಿ ಆಗಿರ್ತಕ್ಕಂಥದ್ದು ಅಂತಕ್ಕಂಥ ಒಂದು ಪಾಯಿಂಟ್ಗೆ ಅಥವಾ ಕ್ಲೂಸ್ಗೆ he or she is famous for ಅಂತ ಬರೋದು, ಅವ್ರು ಯಾಕೆ ಅಂತಕ್ಕಂಥ ಪಾಯಿಂಟ್ ಕೊಟ್ಟಿರ್ತಾರೆ, ಅದನ್ನು ಬರೀರಿ. His or her hobbies are, ಇನ್ನು ಅವರ ಹವ್ಯಾಸಗಳು ಏನಾದರೂ ಆಗಿದ್ದರೆ ಬರೀತಕ್ಕಂಥದ್ದು. ರೈಟ್ ಗಿವನ್ ಹಾಬೀಸ್, ನಿಮಗೆ ಕೊಟ್ಟಿರ್ತಕ್ಕಂಥ ಪ್ರೊಫೈಲ್ ರೈಟಿಂಗಲ್ಲಿ ಬರ್ತಕ್ಕಂಥ ಕ್ಲೂಸ್ಗಳ ಹಾಬೀಸ್ಗಳನ್ನು ಬರಿಬೇಕಾದ್ರೆ ಹೀಸ್ ಆರ್ ಹರ್ ಹಾಬೀಸ್ ಅಂತ ಬರೀರಿ. ಇನ್ನು ಅವ್ರಿಗೆ ಏನಾದರೂ ಅವಾರ್ಡ್ಸ್ಗಳು ಏನಾದರೂ ಬಂದಿದ್ದರೆ ಹೀಸ್ ಅಥವಾ her awards are, write given awards, ನಿಮ್ಮ ಪ್ರೊಫೈಲ್ ರೈಟಿಂಗಲ್ಲಿ ಕೊಟ್ಟಿರ್ತಕ್ಕಂಥ ಅವಾರ್ಡ್ಸ್ಗಳನ್ನ ಬರಿತಕ್ಕಂಥದ್ದು. ಇಲ್ಲಿ ಹೀಸ್ ಆರ್ ಹರ್ ಅಂತಕ್ಕಂಥ ಎರಡು ಕೊಟ್ಟಿದ್ರು ಕೂಡ ನೀವು ಒಂದನ್ನೇ ಆಯ್ಕೆ ಮಾಡಬೇಕಾಗ್ತದೆ. That is depend upon your given profile writing. ನಿಮ್ಮ ಕ್ವಶನ್ ಪೇಪರ್ನಲ್ಲಿ ಕೊಟ್ಟಿರ್ತಕ್ಕಂಥ ಪ್ರೊಫೈಲ್ ರೈಟಿಂಗನ್ನು ನೋಡಿಕೊಂಡು ಹಿ ಬರಿಬೇಕು, ಸಿ ಬರಿಬೇಕು, ನೀವು ಡಿಸೈಡ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಗಮನದಲ್ಲಿರಬೇಕಾಗಿರ್ತಕ್ಕಂಥದ್ದು ಏನು, point point to be noted. ಪ್ರಶ್ನೆಯಲ್ಲಿ ಕೊಟ್ಟಿರುವ ಹೆಸರನ್ನು ಗಮನಿಸಿ. ಹೆಸರು ಪುರುಷರಾಗಿದ್ದರೆ ಹೀಸನ್ನು ಉಪಯೋಗಿಸಿ, ಮಹಿಳೆಯರಾಗಿದ್ದರೆ ಹರನ್ನು ಉಪಯೋಗಿಸಿ. ನೆಕ್ಸ್ಟ್ ಪ್ರಶ್ನೆಯಲ್ಲಿ ಕೊಟ್ಟಿರುವ ಹೆಸರನ್ನು ಗಮನಿಸಿ. ಹೆಸರು ದಿವಂಗತ, ದಿವಂಗತ ಅಂತಂದರೆ ಆಲ್ರೆಡಿ ಡೈಡ್, ಅವರೇನಾದರೂ ತೀರಿ ಹೋಗಿರ್ತಕ್ಕಂಥದ್ದು ವ್ಯಕ್ತಿಗಳಾಗಿದ್ದರೆ ವಾಸನ್ನು ಉಪಯೋಗಿಸಿ, ಅಂದರೆ ಪಾಸ್ಟ್ ಟೆನ್ಸ್ಗೆ ಕನ್ವರ್ಟ್ ಮಾಡಬೇಕು. ಹೆಸರು ಜೀವಂತ ವ್ಯಕ್ತಿಗಳಾಗಿದ್ದರೆ ಅದನ್ನು ಈಸ್ ಅಂತಕ್ಕಂತಹ ಪ್ರೆಸೆಂಟ್ ಟೆನ್ಸನ್ನು ಉಪಯೋಗಿಸಿ ಪ್ರಶ್ನೆಯಲ್ಲಿ ಕೊಟ್ಟಿರುವ ಯಾವುದೇ ಅಂಶಗಳನ್ನು ಬಿಡದೆ ಪೂರ್ಣ ವಾಕ್ಯಗಳನ್ನಾಗಿ ಬರೆಯಿರಿ. ಕೊಟ್ಟಿರ್ತಕ್ಕಂತಹ ಕ್ಲೂಸ್ಗಳನ್ನು ಒಂದು ಮಿಸ್ ಮಾಡಲಾರ್ದಂಗೆ ಬರೀಬೇಕಾಗ್ತದೆ. ಎಕ್ಸಾಂಪಲ್ ಒಂದು ನೋಡೋದಾದರೆ, given below is a profile of profile, write a paragraph using the clues ಅಂತ ಇದೆ. ಶ್ರೀಮತಿ ತೇಜ ತೇಜಲ್ ಎ ತೇಜಲ್ ಓಕೆ, ಏಜ್ ಬಂದು ಫಾರ್ಟಿ ಏಯ್ಟ್ ಇಯರ್ಸ್, ಕ್ವಾಲಿಫಿಕೇಷನ್ ಬಂದು B S C M A in music, occupation ಬಂದು teaching music to children, hobbies ಬಂದು doll making, playing chess, reason for popularity ಅಂದರೆ ಚೇರ್ಫುಲ್ ಗಿವ್ಸ್ ಇಂಡಿವಿಜುವಲ್ ಅಟೆನ್ಷನ್ ಅಂತಕ್ಕಂಥದ್ದು ಇವತ್ತಿದೆ. ಇನ್ನು ಇವರ ಅಚೀವ್ಮೆಂಟ್ಸ್ ನೋಡೋದಾದರೆ dolls sorry dolls displayed on at exhibitions performed at music concert ಅಂತಕ್ಕಂಥದ್ದಿದೆ. So ಇದನ್ನು ಆನ್ಸರ್ ಹೆಂಗೆ ಬರೀಬೇಕು ಅಂತಂದರೆ, this is a profile of Shrimati Tejal. Her age is forty eight years. Her qualification is B B S C M A in music. Her occupation is teaching music to children. Her hobbies are doll making, playing chess. Reason for her popularity is cheerful and gives individual attention attention. Her achievements are dolls displayed at exhibition and performed at musical concert ಅಂತಕ್ಕಂಥದ್ದು. ಈ ರೀತಿಯಾಗಿ ಬರೆದರೆ ಈಸಿಯಾಗಿ ತೊಗೋಬೋದು. ಇನ್ನು ಟಾಸ್ಕ್ ಸಿಕ್ಸ್ ಏನು ಮಾಡಬೇಕು ಅಂತಂದರೆ ಅನ್ಸೀನ್ ಪ್ಯಾಸೇಜಸ್. ಇದು ಕ್ವಶನ್ ನಂಬರ್ ತರ್ಟಿ ಫೈವ್. ಎಷ್ಟು ಮಾರ್ಕ್ಸ್ ಇರ್ತೈತಪ್ಪ ಅಂತಂದರೆ ಎರಡು ಮಾರ್ಕ್ಸ್, ಸಾರಿ ನಾಲ್ಕು ಮಾರ್ಕ್ಸ್ ಇರ್ತದೆ. ಟು ಪ್ಲಸ್ ಟು ಫೋರ್ ಮಾರ್ಕ್ಸಿಗೆ. ಇದು ಹೆಂಗೆ ಈ ಪ್ರಶ್ನೆ ಹೆಂಗಪ್ಪ ಅಂತಂದರೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಕ್ವಶನ್ ಅಲ್ಲೇ ಆನ್ಸರ್ ಅಲ್ಲೇ. ಸಾಲ್ವಿಂಗ್ ಟೆಕ್ನಿಕ್ಸ್, ಹಾಗಾದರೆ ಪ್ಯಾಸೇಜ್ ಜೊತೆಗೆ ಹೇಗೆ ಡೀಲ್ ಮಾಡಬೇಕು? ಕೊಟ್ಟಿರುವ ಪ್ರ ಪ್ಯಾಸೇಜನ್ನು ಜಾಗರೂಕತೆಯಿಂದ ಅವಶ್ಯವೆನಿಸಿದರೆ ಒಂದಕ್ಕಿಂತ ಹೆಚ್ಚು ಬಾರಿ ಓದ್ಕೊಳ್ರಿ. ಪ್ರಶ್ನೆಗಳನ್ನು ಓದಿ ಸಂಭಾವ್ಯ ಉತ್ತರ ಇರುವ ಭಾಗವನ್ನು ಗುರುತಿಸಿ. ಸೊ ಸಂಭಾವ್ಯ ಉತ್ತರ ಇರುವ ಭಾಗಗಳಂತ ನಿಮ್ಗೆ ಕೊಟ್ಟಿರ್ತಕ್ಕಂಥ ಕ್ವಶನಲ್ಲಿ ಬಂದಿರತಕ್ಕ ಕೀ ವರ್ಡ್ಸ್ ಕೀ ವರ್ಡ್ಸ್ಗಳನ್ನು ಕ್ವಶನ್ನಲ್ಲಿನೇ ನೋಡ್ಕೊಳ್ರಿ. ಆ ಕೀ ವರ್ಡ್ಸ್ ನಿಮ್ಮ ಆನ್ಸರ್ನಲ್ಲಿ ಇರ್ತವೆ, ಅದು ಆನ್ಸರ್ ಆಗಿರ್ತದೆ. ಉತ್ತರಗಳನ್ನು ಸಾಧ್ಯವಾದಷ್ಟು ಸ್ವಂತ ವಾಕ್ಯದಲ್ಲಿ ನೀಡಲು ಪ್ರಯತ್ನಿಸಿ. ಅಲ್ಲಿರ್ತಕ್ಕಂಥ ರೀತಿಯಲ್ಲಿ ಬರಿಬೇಡ್ರಿ, ಯಾಕಂತಂದರೆ ಅದು ಕಾಪಿ ಮಾಡಿದಂಗೆ ಆಗ್ತದೆ. ಸೊ ಫೈನಲಿ ಏನು ಮಾಡ್ಬೇಕಂತಂದರೆ ಆ ಉತ್ತರವನ್ನು ನೋಡ್ಕೊಂಡು ನಮ್ಮ ಸ್ವಂತ ವಾಕ್ಯದನ್ನು ಆ ಉತ್ತರವನ್ನು ಬರೀರಿ. ಉತ್ತರಗಳನ್ನು ಪ್ರಶ್ನಿಸ ಪ್ರಶ್ನೆ ಇರುವ ಕಾಲದಲ್ಲಿಯೇ ಇರಲಿ. ಕೊಟ್ಟಿರ್ತಕ್ಕಂಥ ಪ್ಯಾಸೇಜ್ ನಿಮಗೆ ಯಾವ ಟೆನ್ಸ್ನಲ್ಲಿ ಕೊಟ್ಟಿರ್ತಾರೋ ಅದೇ ಟೆನ್ಸ್ನಲ್ಲಿ ನಿಮ್ಮ ಆನ್ಸರನ್ನು ಬರೀರಿ. ಹಾಗಾಗಿ ಕ್ವಶನ್ ಯಾವ ಟೈಪ್ ಕೇಳ್ಬೋದು? ವಾಟ್ ಅಂತ ಕೇಳಿದರೆ ಅಲ್ಲಿ ಇನ್ಫಾರ್ಮೇಷನನ್ನು ಬರಿಬೇಕಾಗ್ತದೆ. ಹೂ ಅಂತ ಕೇಳಿದರೆ ಪರ್ಸನ್ ಬಗ್ಗೆ ಬರಿಬೇಕಾಗ್ತದೆ. ವೇರ್ ಅಂತ ಕೇಳಿದರೆ ಪ್ಲೇಸನ್ನು ಪ್ಲೇಸಸ್ ಬಗ್ಗೆ ಐಡೆಂಟಿಫೈ ಮಾಡ್ಕೊಳ್ರಿ. ವೈ ಅಂತ ಕೇಳಿದರೆ ಮತ್ತೆ ರೀಸನ್. How ಅಂತ ಕೇಳಿದರೆ ಮ್ಯಾನರ್ ಮತ್ತು ಪ್ರಾಸೆಸ್. ಇದನ್ನ ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ನೋಡಬೇಕಾಗ್ತದೆ. ಕೊಟ್ಟಿರೋ ಪ್ರಶ್ನೆಯಲ್ಲಿರೋ ಕ್ರಿಯಾಪದ ಅಥವಾ ಇತರ ರೂಪದ ಪದ ಹುಡುಕಿದರೆ ಉತ್ತರ ಬೇಗ ಸಿಗುತ್ತದೆ. ಅದು ಇಲ್ಲಿ ಏನಪ್ಪ ಅಂತಂದರೆ ಕೀವರ್ಡ್ಸ್ ನಿಮಗೆ ವರ್ಬ್ಸ್ ಆರ್ it's ಫಾರ್ಮ್ಸನ್ನು ಹುಡುಕಬೇಕಾಗ್ತದೆ. ಸೊ ಇಲ್ಲಿ ಒಂದು ಪ್ಯಾಸೇಜನ್ನು read the following passage and answer the question that follow two plus two four marks ಇರ್ತಕ್ಕಂಥ ಪ್ಯಾಸೇಜ್ ಇದೆ. ಸೊ ಈ ಟೋಟಲ್ ಪ್ಯಾಸೇಜನ್ನು ಕೊಟ್ಟಿದ್ದು ಇದಕ್ಕೆ ಸಂಬಂಧಪಡ್ತಕ್ಕಂತಹ ಎರಡು ಕ್ವಶನ್ಸ್ಗಳಿರ್ತವೆ. Question number thirty five, main question number thirty ಫೈವ್ನಲ್ಲೇ sub question A ಮತ್ತು ಬಿ ಅಂತ ಇರ್ತದೆ. What is punc why is punctuality is necessary? Why ಅಂತ ಬಂದಾಗ ನಾವು ಮೊದಲೇ ಡಿಸ್ಕಷನ್ ಮಾಡಿರೋ ಹಾಗೆ ರೀಸನ್. ಆಮೇಲೆ ಇನ್ನು ಈ ಸೆಕೆಂಡ್ ಕ್ವಶನ್ ಕೂಡ why do people respect one who is punctual ಅಂತದೆ. ಎರಡಕ್ಕೂ ಕೂಡ ನಾವಿಲ್ಲಿ ರೀಸನನ್ನು ಹುಡುಕಬೇಕಾಗ್ತದೆ. ಸೊ ಏನಪ್ಪ ಅಂತಂದರೆ ಇಲ್ಲಿ ಪಂಕ್ಚುಯಾಲಿಟಿ ನೆಸೆಸರಿ ಅಂತಕ್ಕಂಥದ್ದು ಕೀವರ್ಡ್ ಆಗಿರ್ತದೆ. ಈ ಕೀವರ್ಡ್ ನಮ್ಮ ಪ್ಯಾಸೇಜ್ನಲ್ಲಿ ಹುಡುಕಬೇಕಾಗ್ತದೆ. Why do people respect one who is punctual? Who is punctual ಅಂತಕ್ಕಂಥ ವರ್ಡನ್ನು ಕೀವರ್ಡ್ಸನ್ನು ನಮ್ಮ ಈ ಕೊಟ್ಟಿರ್ತಕ್ಕಂತಹ ಗಿವನ್ ಪ್ಯಾಸೇಜ್ನಲ್ಲಿ ಹುಡುಕಿದರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಆನ್ಸರ್ ಸಿಕ್ಕೇ ಸಿಗ್ತದೆ. ಒಂದು ಎರಡು ಎಕ್ಸಾಂಪಲ್ಗಳನ್ನ ಟ್ರೈ ಮಾಡಿದರೆ ಉತ್ತಮ. ನೆಕ್ಸ್ಟ್ ಏನು ಟಾಸ್ಕ್ ಸೆವೆನ್, ಏಳನೇ ಕೆಲಸ ಏನಪ್ಪ ನಿಮ್ಗೆ ಅಂತಂದರೆ develop a story using tips. Develop story development ಸ್ವಲ್ಪ ಕಷ್ಟ ಅನಿಸ್ಬೋದು, ಬಟ್ ಇಲ್ಲಿ ಈಸಿ ಫಾರ್ಮೆಟ್ನಲ್ಲಿ ನೋಡೋದಾದರೆ ಕೊಟ್ಟಿರುವ ಕ್ಲೂಸ್ಗಳನ್ನ ಗಮನವಿಟ್ಟು ಓದಿ. ನಿಮಗೆ ಬಿಟ್ಟ ಸ್ಥಳದ ರೂಪದಲ್ಲಿರ್ತವೆ, ಆ್ಯಕ್ಚುಲಿ ಅದು ಬಿಟ್ಟ ಸ್ಥಳಗಳಲ್ಲ. ಪ್ರತಿ ಕ್ಲೂವನ್ನು ಒಂದು ಪೂರ್ಣ ವಾಕ್ಯವಾಗಿ ಬರಲಿಕ್ಕೆ ಪ್ರಯತ್ನಿಸಿ. ಒಂದು ಕ್ಲೂ ಒಂದು ವರ್ಡ್ ಕೊಟ್ಟಿರ್ತಾರೆ, ಅದಾಗ್ತಿದ್ದಂಗೆ ಡ್ಯಾಶ್ ಇರ್ತದೆ, ಮತ್ತು ಸಮ್ ವರ್ಡ್ಸ್ ಇರ್ತದೆ, ಮತ್ತು ಡ್ಯಾಶ್ ಇರ್ತದೆ. ಏನೇನೋ ಒಂದು ವರ್ಡ್ ಕೊಟ್ಟಿರ್ತಾರಲ್ಲ ಅದನ್ನು ಒಂದು ಸೆಂಟೆನ್ಸನ್ನಾಗಿ ಫ್ರೇಮ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಕೊಟ್ಟಿರುವ ಡ್ಯಾಶ್ಗಳನ್ನು ತೆಗೆದು ಹಾಕಿ, ಅವುಗಳು ಫಿಲ್ ಇನ್ the blanks ಅಲ್ಲ. ಡ್ಯಾಶ್ಗಳನ್ನ ತೆಗೆದು ಹಾಕಬೇಕು ಸ್ಟೋರಿ ಬರ್ತಕ್ಕಂಥ ಸಂದರ್ಭದಲ್ಲಿ. ಫಿಲಪ್ ಮಾಡಿದ ಮೇಲೆ ಮತ್ತೆ ಅಂಡರ್ಲೈನನ್ನು ಮಾಡೋಂಗಿಲ್ಲ. ಯಾವುದೇ ಕ್ಲೂವನ್ನು ಬಿಡಬೇಡಿ. ಕೊಟ್ಟಿರ್ತಕ್ಕಂಥ ಏನು ಪಾಯಿಂಟ್ ಇರ್ತದೋ ಅದನ್ನ ಯಾವುದನ್ನು ಬಿಡೋಂಗಿಲ್ಲ. ಕ್ಲೂಸ್ಗಳನ್ನು ನೀಡಿದ ಕ್ರಮದಲ್ಲಿಯೇ ಬರೀರಿ. ಸೊ ಅಲ್ಲಿ ಜಂಬಲ್ಡ್ ಮ್ಯಾನರ್ನಲ್ಲಿ ಬರ್ತಕ್ಕಂಥದ್ದಲ್ಲ, ಅದನ್ನು ಕರೆಕ್ಟ್ ಸೀಕ್ವೆನ್ಸ್ನಲ್ಲಿ ಬರೀರಿ. ಒಂದು ವಾಕ್ಯದಿಂದ ಇನ್ನೊಂದು ವಾಕ್ಯಕ್ಕೆ ಸಹಜವಾಗಿ ವಾಕ್ಯ ಸಹ ಏನು ಸಹಜವಾಗಿ ಕೂಡಿರಲಿ, ಒಂದು ಸೆಂಟೆನ್ಸ್ಗೂ ಇನ್ನೊಂದು ಸೆಂಟೆನ್ಸ್ಗೂ ಒಂದು ಇಂಟರ್ಲಿಂಕ್ ಸರಿಯಾಗಿರ್ತಕ್ಕಂಥ ಕ್ರಮದಲ್ಲಿ ಜೋಡಿಸಿರಬೇಕು. ಸೊ ಇಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂತಹ ಒಂದು ಏನಪ್ಪ ಅಂತಂದ್ರೆ ಸ್ಟೋರಿ ಡೆವಲಪ್ಮೆಂಟ್ ನೋಡೋದಾದರೆ, a race dash hare and torse tortoise, hare boasted tortoise humble, hare ran fast, tortoise just moving, hare slept, tortoise slowly reached, hare got up ran but lost ಅಂತಕ್ಕಂಥದ್ದು ಲಾಸ್ಟಿಗೆ ಮಾರಲನ್ನು ಕೊಡಲಾಗಿದೆ. ಈ ಕೊಟ್ಟಿರ್ತಕ್ಕಂಥ ಸ್ಟೋರಿ ಡೆವಲಪ್ಮೆಂಟನ್ನು ಇಲ್ಲಿ ಆನ್ಸರ್ ನೋಡೋದಾದರೆ, ಒನ್ಸ್ ಅಪಾನ್ ಎ ಟೈಮ್ ಅಂತಕ್ಕಂಥದ್ದು ಎಲ್ಲ ಒಂದು ನಿಮ್ಮ ಸ್ಟೋರಿ ಡೆವಲಪ್ಮೆಂಟ್ಗೆ ಕಾಮನ್ ಸೆಂಟೆನ್ಸ್ ಆಗಿರಲಿ. Once upon a time there was ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಕೊಟ್ಟಿರ್ತಕ್ಕಂಥ ಸ್ಟೋರಿ ಡೆವಲಪ್ಮೆಂಟನ್ನು ಬರೀಬೇಕು. A race between a hare and tortoise, the hare boasted him, the tortoise was very humble, the race had begun, the hare ran very fast, the tortoise was just moving slowly, the hare thought that it could rest for a while, it slept under a tree, the tortoise reached the end line. So ಇದರ ಒಂದು ಮಾರಲನ್ನು ಮಾರಲ್ ಭಾಳಷ್ಟು ಚೆನ್ನಾಗಿರ್ತಕ್ಕಂಥದ್ದು. ಸೊ ಯಾಕಪ್ಪ ಅಂತಂದ್ರೆ ಇಲ್ಲಿ hare got up and ran very fast but lost the race, the tortoise was declared as a winner. So ಇದರ ಮಾರಲ್ ನೋಡೋದಾದರೆ never underestimate anyone, slow and steady wins the race ಅಂತಕ್ಕಂಥದ್ದು. ಇನ್ನು ಟಾಸ್ಕ್ ಏಟ್ ಪಿಕ್ಚರ್ ಡಿಸ್ಕ್ರಿಪ್ಷನ್. ನಿಮ್ಮ ಪಿಕ್ಚರ್ ಡಿಸ್ಕ್ರಿಪ್ಷನನ್ನು ಕ್ವಶನ್ ನಂಬರ್ ತರ್ಟಿ ತ್ರೀನಲ್ಲಿ ಇರ್ತಕ್ಕಂಥ ಪ್ರಶ್ನೆ ತ್ರೀ ಮಾರ್ಕ್ಗೆ. ಸೊ ಏನಪ್ಪ ಅಂತಂದರೆ ನಿಮ್ಮ ಪಿಕ್ಚರ್ ಡಿಸ್ಕ್ರಿಪ್ಷನ್ನ ಮೊದಲ ವಾಕ್ಯ ಹೀಗಿರಲಿ: this picture indicates the thousand words, ಸಾವಿರ ಶಬ್ದಗಳಿಗೆ ಸಮ ಒಂದು ಚಿತ್ರ. ಎರಡನೇ point, this is a picture of ಅಂತ ಬರೆದು ಯಾವ ಬಗ್ಗೆ ಚಿತ್ರ ಇದೆ ಅದನ್ನು ಬರೀರಿ. ಯಾವುದಾದ್ರೂ ಒಂದು ನಾಮಪದವನ್ನು ಹೆಸರಿಸುವಂತಿದ್ದರೆ there is dash ಅಂತ ಬರೀರಿ. There is ಅಂತಕ್ಕಂಥದ್ದು ನಾಮಪದವನ್ನು ಬರೀರಿ. ಒಂದಕ್ಕಿಂತ ಹೆಚ್ಚು ನೌನ್ಸ್ಗಳನ್ನ ಹೆಚ್ಚು ಹೆಸರಿಸುವಂತಿದ್ದರೆ there are some ಅಂತ ಬರೆದು ಏನು ನಾಮಪದಗಳದ ಅದನ್ನು ಬರೀಬೇಕು. ಆಮೇಲೆ write in a simple present tense. ಈ ಒಂದು ಪಿಕ್ಚರ್ ಡಿಸ್ಕ್ರಿಪ್ಷನನ್ನು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಲ್ಲಿ ನೀವು ಸೆಂಟೆನ್ಸನ್ನು ಫ್ರೇಮ್ ಮಾಡಬೇಕು. Write in a paragraph, point ವೈಸ್ನಲ್ಲಿ ಬರೀತಕ್ಕಂಥದ್ದಲ್ಲ, ಪ್ಯಾರಾಗ್ರಾಫ್ನಲ್ಲಿ ಬರೀತಕ್ಕಂಥದ್ದು. ಇಲ್ಲೊಂದು ಪಿಕ್ಚರ್ ರೀಡಿಂಗ್ ಬಗ್ಗೆ ನಿಮಗೆ ಎಕ್ಸ್ಪ್ಲನೇಷನನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಗಮನಿಸಬಹುದು. Next two marks questions, question number ಏಯ್ಟೀನ್ದಿಂದ question number twenty ತ್ರೀವರೆಗೆ. But ನಾವು ಇಲ್ಲಿ ಸಪ್ಲಿಮೆಂಟ್ ರೀಡಿಂಗ್ದು ಕ್ವಶನ್ಸ್ಗಳನ್ನ ಯಾವ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಏನೇ ಕ್ವಶನ್ ಬಂದರೂ ಹೇಗೆ ಬರೀಬೇಕು ಅನ್ನೋದನ್ನು ಪ್ರಾರಂಭದಲ್ಲಿಯೇ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಕ್ವಶನ್ ನಂಬರ್ ಹದಿನೆಂಟರಿಂದ ಐದು ಕ್ವಶನ್ಸ್ಗಳು, four questions from prose, one question from poetry. Doctor B R Ambedkar ಪಾಠದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಟೂ ಮಾರ್ಕ್ಸ್ ಕ್ವಶನ್ಸ್ ಯಾವುದಪ್ಪ ಅಂತಂದರೆ ಇಲ್ಲಿ Ambedkar had a great thirst for books, explain ಮಾಡಿರಿ ಅಂತಂದಾಗ he was a voracious reader, he purchased two thousand old books from New York, he brought thirty two boxes books from London. Thirst for books ಅಂತಕ್ಕಂಥ ಪ್ರಶ್ನೆಗೆ ಇದಿಷ್ಟು ಆನ್ಸರ್ ಬರೆದ್ರೆ ಎನಫ್. ಇನ್ನು ಕ್ವಶನ್ ನಂಬರ್ ಟೂ ಅದೇ ಪಾಠದ ಮೇಲೆ ಅಂಬೇಡ್ಕರ್ಸ್ ಅಬ್ಸರ್ವೇಷನ್, ಅಂಬೇಡ್ಕರ್ ಅವರ ಅಬ್ಸರ್ವೇಷನನ್ನು Ambedkar's observation on the Constitution, just a second. Okay, Ambedkar's observation on the Constitution. Constitution is a fundamental document. It defines the power and the position of the three organs of the state. Main point ನೋಡಿದರೆ ನೆಕ್ಸ್ಟ್ ಅಂಬೇಡ್ಕರ್ ಅವರು, ನೆಹರು ಅವರು ಅಂಬೇಡ್ಕರ್ನ ಯಾಕೆ ಚೂಸ್ ಮಾಡಿದರು ಲಾ ಮಿನಿಸ್ಟರ್ ಅಂತಕ್ಕಂಥ ಪ್ರಶ್ನೆಗೆ, Nehru choose Ambedkar as a law minister. Ambedkar had a great skill in the law and legislature. He had a vision in vision of social justice ಅಂತಕ್ಕಂಥದ್ದು. ಇನ್ನು pro lesson number eight, science and hope of ಸರ್ವೈವಲ್ದಿಂದ two marks ಬರ್ತಕ್ಕಂಥ question. Kelly Brook learnt in Geneva summit ಏನನ್ನು ಕಲ್ತರು ಅಂತಕ್ಕಂಥ ಪ್ರಶ್ನೆಗೆ, never feel lonely abroad, while there is a science there is a hope of survival, scientist have a people all over the world. Geneva ಸಮ್ಮಿಟ್ನಲ್ಲಿ ಏನನ್ನು ಕಲ್ತರು ಅಂತಕ್ಕಂಥ ಪ್ರಶ್ನೆಗೆ ಇದಿಷ್ಟು ಆನ್ಸರನ್ನು ಬರೆದ್ರೆ enough. Next, scientist are the most practical people in the world. ಇದು ವೆರಿ ಇಂಪಾರ್ಟೆಂಟ್ ಕ್ವಶನ್, ಭಾಳಷ್ಟು ಬಾರಿ ಕೇಳಿರ್ತಕ್ಕಂಥದ್ದು. ಹೇಗೆ ಇಂಪಾರ್ಟೆಂಟ್ ಕ್ವಶನ್ ಆಗ್ತಪ್ಪ ಅಂತಂದ್ರೆ ಇಲ್ಲಿ ಭಾಳಷ್ಟು ಬಾರಿ ಪರೀಕ್ಷೆಗಳಲ್ಲಿ ಕೇಳಲ್ಪಟ್ಟಿರ್ತಕ್ಕಂಥ ಪ್ರಶ್ನೆ. ಸೈಂಟಿಸ್ಟ್ಗಳು ಭಾಳಷ್ಟು ಪ್ರಾಕ್ಟಿಕಲ್ ಆಗಿರ್ತಕ್ಕಂಥ ಪೀಪಲ್ ಅಂತ ಹೇಗೆ ಹೇಳ್ತೀರಿ ಅಂತಂದಾಗ, they have discovered medicines, electronics, new source of energy, modes of transport and the green revolution ಅಂತಕ್ಕಂಥದ್ದು ಉತ್ತರ ಆಗ್ತದೆ. Next two marks question, technical experts are super powers scientist met Geneva ಅಂತಕ್ಕಂಥ ಈ ಥರ ಏನೋ ಪ್ರಶ್ನೆ ಬಂದರೆ ಯಾಕೆ ಸೇರಿದರು ಅಂತಂದಾಗ, to put a ban on nuclear weapon test, to detect the violation of agreement ಅಂತಕ್ಕಂಥದ್ದು ಇಷ್ಟು ಆನ್ಸರನ್ನು ಸೇರಿಸಿರ್ತಕ್ಕಂಥ ಈ ಪಾಯಿಂಟ್ಸ್ನ ಸೇರಿರ್ತಕ್ಕಂಥ ಆನ್ಸರ್ ಇರಬೇಕಾಗ್ತದೆ. ಟೂ ಮಾರ್ಕ್ಸಿಗೆ poetry eight, off to outer space tomorrow morning. Key ವರ್ಡ್ಸ್ಗಳು ಏನಪ್ಪ ಅಂತಂದರೆ, calendars and clocks are useless in the space ಯಾಕೆ ಅಂತ ಪ್ರಶ್ನೆ ಬಂದರೆ, the narrator is going to outer space, there is no concept of day night, the season in space ಅಂತಕ್ಕಂಥದ್ದು ಆನ್ಸರ್ ಆಗಿರ್ತದೆ. ಟೀ ಕಪ್ಸ್ ಸರ್ಕಲ್ ಅರೌಂಡ್ ಯಾಕೆ ಅಂತ ಪ್ರಶ್ನೆ ಬಂದಾಗ, the narrator is going to outer space, there is no gravitation in space. Next three, the poet imprisoned solitary confinement. ಇದು ಇದಾದ್ರ ಪ್ರಶ್ನೆ ಬಂದರೆ ಇದಾದ್ರ ಪ್ರಶ್ನೆ ಬಂದರೆ ಆನ್ಸರ್ನಲ್ಲಿ ಈ ಪಾಯಿಂಟ್ಸ್ಗಳು ಇರಬೇಕಾಗ್ತದೆ. The narrator is going to outer space, again ಮತ್ತೆ ಅದನ್ನೇ ಬರೀಬೇಕು. He couldn't write letters, there are no friends, no mails and no contacts in space ಅಂತಕ್ಕಂಥದ್ದು ಬರೀಬೇಕಾಗ್ತದೆ. ಕ್ವಶನ್ ನಂಬರ್ ನೆಕ್ಸ್ಟ್ ನೋಡೋದಾದರೆ, how would a people on the earth watch astronaut, would it affect him in any way? Answer ಬಂದು no, television or track him through their telescope, but the astronaut would not care any of this ಅಂತಕ್ಕಂಥದ್ದು ಆನ್ಸರ್ ಆಗಿರ್ತದೆ. ನೆಕ್ಸ್ಟ್ ನೋಡೋದಾದರೆ, ನೆಕ್ಸ್ಟ್ ಈಗ ಎಫೆಕ್ಟ್ ಏನು ನ್ಯಾಚುರಲ್ ನ್ಯಾಚುರಲ್ ಆಗಿ ಅಂತಂದರೆ ಎನ್ವಿರಾನ್ಮೆಂಟ್ ಬಗ್ಗೆ climate change, loss of biodiversity, natural ಡಿಸಾಸ್ಟರ್ಗಳು ಕೂಡ ಕಾರಣ ಆಗ್ತದೆ. ಇನ್ನು ರೆಮಿಡೀಸ್, ತಡೆಗಟ್ಟತಕ್ಕಂಥ ಕ್ರಮಗಳೇನು ಅಂತಂದರೆ enact and enforce strict laws, ಸರಿಯಾದ ಕಾನೂನುಗಳನ್ನು ತರ್ತಕ್ಕಂಥದ್ದು. Adopt three R formula, reduce, reuse, recycle ಅಂತಕ್ಕಂಥ formula. Use the public transport and water sources, use eco friendly products, promote environmental education ಅಂತಕ್ಕಂಥದ್ದನ್ನು ಇವು ಸ್ವಲ್ಪ ನಮಗಿಲ್ಲಿ ತಿಳ್ಕೊಬೇಕಾಗಿರ್ತಕ್ಕಂಥ ರೆಮಿಡೀಸ್ಗಳು. ನೆಕ್ಸ್ಟ್ ಇನ್ನು ಇದಕ್ಕೆ ಸಂಬಂಧಪಡ್ತಕ್ಕಂಥ ಕನ್ಕ್ಲೂಷನ್ ನೋಡೋದಾದರೆ, ಕನ್ಕ್ಲೂಷನ್ ಅಂತ ಸೈಡಿಂಗ್ ಹಾಕಿ, we must stop the activities that are harmful to the environment, we must adopt wise adopt wise steps to save the environment ಅಂತಕ್ಕಂಥ ಇದರ ಕನ್ಕ್ಲೂಷನ್ ಆಗಿರ್ತದೆ. ಸೊ ಇಲ್ಲಿವರೆಗೂ ಹತ್ತನೇ ತರಗತಿ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಡ್ತಕ್ಕಂಥ ಪಾಸಿಂಗ್ ಅಥವಾ ಸ್ಕೋರಿಂಗ್ ಪ್ಯಾಕೇಜನ್ನು ಟೆಸ್ಟ್ ಮಾಡಿ ಚರ್ಚೆ ಮಾಡಿದ್ದೀವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಇದೇ ವಿಷಯಕ್ಕೆ ಸಂಬಂಧಪಡ್ತಕ್ಕಂತಹ ಗ್ರಾಮರ್ ಪಾಯಿಂಟ್ಸ್ಗಳು ಯಾವುವು, ಅವುಗಳನ್ನ ಹೇಗೆ ಇಲ್ಲಿ ನಾವು ಪಾಯಿಂಟ್ ಔಟ್ ಮಾಡಬೇಕು ಅಂತಕ್ಕಂಥ ಜಸ್ಟ್ ಇಲ್ಲಿ ನಿಮಗೆ ಗ್ರಾಮರ್ ಸೆಕ್ಷನ್ ಪರಿಚಯನ ಮಾಡಿಕೊಡ್ತಾ ಇದ್ದೀನಿ. ಇನ್ಫಿನಿಟಿವ್ ಐಡೆಂಟಿಫೈ ಮಾಡ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದು ಕೂಡ ಇಲ್ಲಿರ್ತಕ್ಕಂಥದ್ದು, ಆರ್ಟಿಕಲನ್ನು ಹೆಂಗೆ ಬರೀಬೇಕಂತಕ್ಕಂಥ ನೆಕ್ಸ್ಟ್ ವಿಡಿಯೋದಲ್ಲಿ ಚರ್ಚೆ ಮಾಡ್ತೀವಿ. Keep watching our YouTube channel. ನಮ್ಮ ಚಾನಲನ್ನು ನೋಡ್ತಾ ಇರಿ, ಹಾಗೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.